ನಾಲ್ಕನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾನು Kannada Excellence Academy YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಯಾರೆಲ್ಲ ಕನ್ನಡವನ್ನು ತೃತೀಯ ಭಾಷೆಯಾಗಿ ಆಯ್ಕೆ ಮಾಡ್ಕೊಂಡಿದ್ದಾರಲ್ವ, ಅವರಿಗೆ ಪದ್ಯ ಒಂದು ಕನ್ನಡ ನಾಡು ನೋಡ್ತೀವಿ ಪಠ್ಯಪುಸ್ತಕದಲ್ಲಿ. ಮೊದಲಿಗೆ ಪದ್ಯವನ್ನು ಹಾಡೋದು ಹೇಗೆ ಅಂತ ನೋಡೋಣ. ಪದ್ಯವನ್ನು ರಾಗವಾಗಿ ಹಾಡುವುದರ ಮುಖಾಂತರ ಪದ್ಯ ಒಂದು ತರಗತಿಯನ್ನು ಪ್ರಾರಂಭ ಮಾಡೋದು. ನಾಲ್ಕನೇ ತರಗತಿ ಕಲಿ ಕನ್ನಡ ತೃತೀಯ ಭಾಷೆಯ ಮಕ್ಕಳಿಗಾಗಿ. ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು, ಒಲವು ಬಲವು ಉಕ್ಕುವ ನಾಡು, ಗೆಲುವು ನಲಿವು ಚಿಮ್ಮುವ ನಾಡು, ಥಳ ಥಳ ಹೊಳೆಯುವ ಗಣಿಗಳ ನಾಡು, ಜುಡು ಜುಡು ಹರಿಯುವ ತೊರೆಗಳ ನಾಡು, ಮುಗಿಲನು ಮುಟ್ಟುವ ಗಿರಿಗಳ ನಾಡು, ಹಚ್ಚನೆ ಹಸುರಿನ ಬನಗಳ ಬೀಡು, ತ್ಯಾಗದ ಭೋಗದ ವೀರರ ನಾಡು, ರಸಿಕರ ಕೃಷಿಕರ ಶ್ರಮಿಕರ ನಾಡು, ತೆಂಗಿನ ಕಂಗಿನ ರಂಗಿನ ನಾಡು, ಸುಂದರ ಹವೆಯ ಬಂಧುರ ಬೀಡು, ಹೂವಿನ ಜೇನಿನ ಹೊನ್ನಿನ ನಾಡು, ಕವಿಗಳ ಋಷಿಗಳ ಸಂತರ ನಾಡು, ವಿಧ ವಿಧ ಧರ್ಮದ ದೇವರ ಬೀಡು, ಬೆಚ್ಚನೆ ಬದುಕಿನ ತೌರಿದು ನೋಡು. ಬೇಲೂರು ಬೆಳ್ಗೊಳ ಹಂಪೆಯ ಶಿಲ್ಪದ, ಕಾವೇರಿ ತುಂಗೆಯ ಭದ್ರೆಯ ತಲ್ಪದ, ಶಾಂತಿಯ ಸಮತೆಯ ಮಮತೆಯ ನಾಡು, ದೇವರು ರಚಿಸಿದ ಸುಂದರ ಹಾಡು. ನೋಡಿದು ನಮ್ಮಯ ಕನ್ನಡ ನಾಡು, ಹಂದದ ಚಂದದ ಗಂಧದ ಗೂಡು. ಇದು ಪದ್ಯ ರಚನೆ ಮಾಡಿರ್ತಕ್ಕಂತಹ ಕವಿಯ ಹೆಸರು ಡಾಕ್ಟರ್ ಎಚ್ ಜೆ ಲಕ್ಕಪ್ಪ ಗೌಡ.